ಹಾನೆಸ್ಟ್ ಆಗಿ ಹೇಳಪ್ಪಿ, ಹೆಂಗಿದೆ ಅಪ್ಪಿ?
ನಾನು ನಾನು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ, ನಾನು ನಿಜವಾಗ್ಲೂ ತುಂಬ ಚೆನ್ನಾಗಿದೆ.
ಹಾಯ್ ಫ್ರೆಂಡ್ಸ್, ನಾನಿವತ್ತು ಫುಡ್ನ ಹುಡ್ಕೊಂಡ್ ಬಂದಿರೋದು ಶ್ರೀರಂಗಪಟ್ಟಣ. ಇಲ್ಲಿ ಗೋಬಿನ ತುಂಬಾ ಚೆನ್ನಾಗಿ ಮಾಡ್ತಾರೆ, ಅದ್ರಲ್ಲೂ ಗ್ರೀನ್ ಕಲರ್ ಗೋಬಿನ ತುಂಬಾ ಚೆನ್ನಾಗಿ ಮಾಡ್ತಾರಂತೆ. ಟೇಸ್ಟ್ ಮಾಡಕ್ ಬಂದಿದೀವಿ, ಬನ್ನಿ. ಇಲ್ಲಿ ಸುಮಾರು ಗೋಬಿ ಸ್ಟಾಲ್ಗಳಿದೆ, ಯಾವ್ದು ಅಂತ ಕರೆಕ್ಟಾಗಿ ಗೊತ್ತಿಲ್ಲ, ಯಾವ್ದು ಫೇಮಸ್ ಅಂತ ನೋಡ ಕೇಳ್ಬೇಕೀಗ, ಯಾರನ್ನ ಕೇಳೋದಂತ ಗೊತ್ತಿಲ್ಲ. ನಾವು ಮೈಸೂರಿಂದ ನಿಮ್ಮನ್ನೇ ಹುಡ್ಕೊಂಡ್ ಬಂದಿರೋದು, ಇಲ್ಲಿ ಗೋಬಿ ಸಿಗುತ್ತೆ ಅಂತ ಹೇಳಿ. ಯಾವ್ಯಾವ ತರ ಗೋಬಿ ಸಿಗುತ್ತೆ ನಿಮ್ಗೆ?
ಕ್ಯಾಬೇಜ್ ಗೋಬಿ ಇದೆ, ಪಾಲಕ್ ಡ್ರೈ ಇದೆ, ನೂಡಲ್ಸ್ ಇದೆ, ಫ್ರೈಡ್ ರೈಸ್ ಇದೆ, ಮಶ್ರೂಮು, ಬೇಬಿ ಕಾರ್ನ್ ಎಲ್ಲ ಸಿಗುತ್ತೆ.
ಹಾ, ಎಲ್ಲ ಸಿಗುತ್ತೆ. ನಿಮ್ಮ ಹತ್ರ ಫೇಮಸ್ ಯಾವ್ದು ಗೋಬಿನಲ್ಲಿ?
Palak dry, palak dry, cabbage gobi, noodles, fried rice.
palak ಎಲ್ಲ ಫೇಮಸ್. ಅದರಲ್ಲಿ ಪಾಲಕ್ ಗೋಬಿ ಫೇಮಸ್. ನಾವು ಅದಕ್ಕೋಸ್ಕರನೇ ಹುಡ್ಕೊಂಡ್ ಬಂದಿದೀವಿ, ನೋಡೋಣ ಯಾವ ತರ ಟೇಸ್ಟ್ ಕೊಡ್ತಾರೆ ಅಂತ.
ಇನ್ನು ಐದು ನಿಮಿಷ ಇರಲ್ದಾರ ಇಲ್ಲೇ ಆಗೋಯ್ತು.
ಇದು ಪಾಲಕ್ ಡ್ರೈ ಗೋಬಿನಾ?
ಹಾ,
ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಇರುತ್ತೆ? ಬೆಳಗ್ಗೆ ಇರುತ್ತಾ?
ಇಲ್ಲ, ಬೆಳಿಗ್ಗೆ ಇರಲ್ಲ ಅಕ್ಕ.
ಬರೀ ಸಂಜೆಯಿಂದ. ರಾತ್ರಿ ಎಷ್ಟು ಗಂಟೆ ತನಕ?
ಹತ್ತುವರೆ ಗಂಟೆ, ಹತ್ತು ಗಂಟೆ ಗಂಟೆ ಇರ್ತದ ಅಲ್ಲಿ.
ಹತ್ತು ಗಂಟೆ ತನಕ ಇರುತ್ತೆ. ಇದು ಫುಲ್ ಡ್ರೈ ಗೋಬಿನ ಕೊಡ್ತೀರಾ ಇದನ್ನ?
ಹಾ, ಎಲ್ಲ ಮೊಕ್ಕ ಆಗ್ಬಿಡ್ತದ.
ಎಷ್ಟೋ ತನಕ ಬೇಯಿಸ್ಬೇಕು ಇದನ್ನ?
ಏನು ಸುಮ್ಮನೆ ಮಾಡಿ.
ಅಲ್ಲ, ನೀವ್ ಎಷ್ಟೋ ತನಕ ಬೇಯಿಸ್ತೀರಾ ಅಂತ ಸ್ವಲ್ಪ ಈ ತರ ಕನ್ಸಿಸ್ಟೆನ್ಸಿ ಬರೋ ತನಕ ಬೇಯಿಸ್ಕೊತೀರಾ?
ಹಾ, ಅಷ್ಟೇ ಅಷ್ಟೇ.
ಕಾಲ್ ಗಂಟೆ ಆಗುತ್ತಾ ಒಂದು ಬ್ಯಾಚ್ ಹಾಕೋದಕ್ಕೆ?
ಇಪ್ಪತ್ತು ನಿಮಿಷದ ಮೇಲೆ ಬೇಕು. ಹತ್ತು ನಿಮಿಷ
ಇಪ್ಪತ್ತು ನಿಮಿಷದ ಮೇಲೆ ಬೇಕಾ?
ಒಂದು ಹತ್ತು ನಿಮಿಷ, ಒಂದು ಹತ್ತು ನಿಮಿಷ, ಹತ್ತು ನಿಮಿಷ ಆಯ್ತದ ಅಲ್ಲಿ.
ನಾನು ಕೆಲ್ಸನೇ ಬಂದಿದ್ದೀನಿ ಒಂದ್ ಪ್ಲೇಟ್. ಹಾ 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 ಇದು ಕಾಲಿಫ್ಲವರ್ದು ಅಲ್ವಾ?
ಏನ್ ಹೇಳಿ?
ಕಾಲಿಫ್ಲವರ್ ಅಂದ್ರೆ ಹೂಕೋಸಲ್ವಾ?
ಹಾ,
ಹಾ. ಎಷ್ಟ್ ಕೆಜಿದು ಹೋಗುತ್ತೆ ದಿನ ನಿಮ್ಗೆ?
ಗೊತ್ತಿಲ್ಲ ಅಕ್ಕ.
ಹಾ, ಲೆಕ್ಕ ಇಲ್ಲ. ನೀವಿಲ್ಲಿ ಕೆಲಸ ಮಾಡೋರಾ?
ಇಲ್ಲ ಅಕ್ಕ, ನನ್ ಮಗಂದೇ ಅಂಗಡಿ.
ನಿಮ್ ಮಗಂದೇನಾ? ಅಂದ್ರೆ ನಿಮ್ಗೆ ಎಷ್ಟ್ ಕೆಜಿ ಅಂತ ಕ್ವಾಂಟಿಟಿ ಗೊತ್ತಿಲ್ಲ.
ಒಂದಿನ ವ್ಯಾಪಾರ ಆಯ್ತದ, ಒಂದ್ ದಿವ್ಸ ಆಗಲ್ಲ ಅದು.
ಆಗಲ್ಲ, ಹೌದೌದು. ವ್ಯಾಪಾರ ಅಂದ್ರೆ ಹಂಗೆ ಅಲ್ವಾ, ಏರುಪೇರು ಇದ್ದೇ ಇರುತ್ತೆ.
ಹಾ, ನಮ್ದೇ ಅಂಗಡಿ.
ಹಾ, ಸರಿ ಸರಿ.
ಮೇಡಮ್, ಎಷ್ಟು ವರ್ಷದಿಂದ ಮಾಡ್ತಾ ಇರೋದು ಇದು?
ಎಷ್ಟು ವರ್ಷದಿಂದ ಸಂಜು? ಎಷ್ಟು ವರ್ಷ ಆಯ್ತು? ಹದಿನೆಂಟು ವರ್ಷ.
ಹದಿನೆಂಟು ವರ್ಷ. ಹದಿನೆಂಟು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀರಾ? ಓ, ಕಮ್ಮಿ ಅವರೆಲ್ಲ ತುಂಬಾ ಲಾಂಗ್ ಟೈಮ್ ಇವ್ರು. ಪಾರ್ಸೆಲ್ ತಗೊಂಡೋಗೋರೆ ಜಾಸ್ತಿನಾ ನಿಮ್ಮ ಹತ್ರ?
ಇನ್ನೂರು ಜಾಸ್ತಿನೇ.
ಹಾ, ಪಾರ್ಸೆಲ್ ಜಾಸ್ತಿ ಹೋಗ್ತಾ ಇದೆ. ಏನ್ ನಿನ್ನ ಹೆಸರು?
ಪಾರ್ಸಲ
ಅಶೋಕ್. ನೀನು ಇಲ್ಲಿ ವರ್ಕ್ ಮಾಡ್ತೀಯಾ ಮತ್ತೆ?
ನಮ್ಮ ತಿನ್ನಕ್ ಬಂದವನ.
ಹಾ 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 ಸರಿ ಸರಿ. ಸಪೋರ್ಟಿಗೆ ಬಂದಿದ್ಯಾ? ಫುಲ್ ಕೊಟ್ಬಿಡಿ ಒಂದು. ಎಷ್ಟು ಒಂದು ಪ್ಲೇಟ್ ಇದು ಡ್ರೈ ಗೋಬಿ?
ಎಪ್ಪತ್ತು ಅಕ್ಕ.
ಎಪ್ಪತ್ತು.
ಹ್ಮ್
ಹಾ,
ಗೊತ್ತಿತ್ತಾಳೆ.
ಅದ್ರ ಜೊತೆಗೆ ಖಾರ ಚಟ್ನಿನಾ?
ಹಾಂ
ಖಾರ ಚಟ್ನಿ, ಈರುಳ್ಳಿ, ಸೌತೆಕಾಯಿನಾ,
ಹಾಂ.
ನಿಂಬೆಹಣ್ಣು, ಡ್ರೈ ಗೋಬಿ. ಕ್ರಿಸ್ಪಿಯಾಗಂತೂ ಇದೆ, ಟೇಸ್ಟ್ ನೋಡ. ಖಾರ ಚಟ್ನಿ ಕೊಟ್ಟಿದ್ದಾರೆ ಇದ್ರ ಜೊತೆಗೆ. ಪಾಲಕ್ ಸ್ಮೆಲ್ ಇದೆ, ಪಾಲಕ್ ಫ್ಲೇವರ್ ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ. ಮೇಡಮ್, ಹೆಂಗಿದೆ ಟೇಸ್ಟು?
ತುಂಬಾ ಚೆನ್ನಾಗಿದೆ.
ಹೌದಾ? ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಇಲ್ಲಿ ಮೂರು ವರ್ಷದಿಂದ ಬರ್ತಾ ಇದ್ದೀವಿ, ಚೆನ್ನಾಗಿದೆ.
ನಿಮ್ಮ ಫೇವ್ರೇಟು ಇದೇನೆ ಡ್ರೈ ಗೋಬಿನೇ ಇಷ್ಟ ನಿಮಗೆ?
ಚಿಲ್ಲಿ. ಹಾ ಹಾ ಚೆನ್ನಾಗಿದೆ, ಬಂದು ತಿನ್ನಿ.
ಹೌದಾ? ಇನ್ನೇನು ಸಿಗುತ್ತೆ ಇಲ್ಲಿ ಎಕ್ಸ್ಟ್ರಾ ತುಂಬಾ ಚೆನ್ನಾಗಿರೋದು ನಿಮ್ಗೆ ಏನ್ ಅನ್ಸುತ್ತೆ ಇಲ್ಲಿ ಇದು ಬಿಟ್ರೆ?
ನೂಡಲ್ಸ್.
ನೂಡಲ್ಸು ನೂಡಲ್ಸು ಮತ್ತೆ ಡ್ರೈ ಗೋಬಿ ಎರಡು ಚೆನ್ನಾಗಿರುತ್ತೆ. ಮೂರು ವರ್ಷದಿಂದನೂ ಬರ್ತಾ ಇರೋದಾ?
ಹೌದು, ಚೆನ್ನಾಗಿದೆ.
ಹಾ, ಪಾಲಕ್ ಫ್ಲೇವರ್ ತುಂಬಾ ಚೆನ್ನಾಗಿದೆ, ಕ್ರಿಸ್ಪಿ ಆಗಿದೆ. ಈಗ ನಿಂಬೆಹಣ್ಣಲ್ಲಿ ಒಂದ್ಸರಿ ನಿಂಬೆಹಣ್ಣು ಹಿಂಡ್ಕೊಂಡು ಒಂದ್ಸರಿ ಟೇಸ್ಟ್ ಮಾಡ್ತೀನಿ ಹೆಂಗಿದೆ ಅಂತ. ಖಾರ ನಮ್ಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ಖಾರ ಚಟ್ನಿ ಜೊತೆ ಜೊತೆಗೆ ಈರುಳ್ಳಿ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ಬಂದು ಟ್ರೈ ಮಾಡ್ಬೋದು, ಒಳ್ಳೆ ಟೇಸ್ಟ್ ಇದೆ, ಹೈಜಿನಿಕ್ ಆಗಿ ಕೂಡ ಮಾಡ್ತಾರೆ. ನೀವು ಒಂದ್ಸರಿ ಟ್ರೈ ಮಾಡಿ.
ನಿಮ್ಮ ಅಮ್ಮನ ಮನೆಗೆ ಹೇಳಕ್ ನಿಮ್ಗೆ ಏನಾಗ್ಬಿಡ್ತದೆ? ನಿಮ್ಮ ಅಮ್ಮನ ಮನೆಗೆ ಹೇಳಕ್ ಏನಾಗ್ಬಿಡ್ತದೆ?
ಗೋಬಿ
ನೋಡೋದು ತಿಂತ್ಯಾ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು
ಖಾರ, ಮೆಣಸಿನ್ಕಾಯಿ ಖಾರ.
ಐದು ನಿಮಿಷದೊಳಗಡೆ ಆಗ್ಬಿಡುತ್ತಲ್ವ ನೂಡಲ್ಸ?
ಹಾ.
ಐದು ನಿಮಿಷನೂ ಬೇಡ ಅನ್ಸುತ್ತೆ ನಿಮ್ಗೆ, ಒಂದ್ ಎರಡ್ ಮೂರ್ ನಿಮಿಷ ಬೇಕಾಗತ್ತೆ.
ಸ್ವಲ್ಪ ಖಾರನೇ ಇರ್ಲಿ, ನಾವು ಖಾರ ಜಾಸ್ತಿ ತಿಂತೀವಿ.
ನಿಮ್ ಫಾಲೋವರ್ಸ್ ಹಂಗೇನ ಖಾರ ಜಾಸ್ತಿ ತಿಂತಾರ?
ಅಲ್ಲ, ನಮಗ್ ಖಾರ ಜಾಸ್ತಿ ಇಷ್ಟ, ಫಾಲೋವರ್ಸ್ ಅವ್ರಿಗೆ ಬೇಕಾದಂಗೆ ತಿಂತಾರೆ ಅಷ್ಟೇ. ಎಲ್ರು ಖಾರ ತಿಂತಾರೆ ಅಂತ ಹೇಳಕ್ ಬರಲ್ಲ, ಕೆಲವು ಟೇಸ್ಟ್ ಒಂದೊಂಥರ ಒಂದೊಂದ್ ರೀತಿ ಇರುತ್ತಲ್ವಾ. ಎಷ್ಟು ವರ್ಷದಿಂದ ನೀವಿರೋದಿಲ್ಲಿ?
ನಮ್ಮದೇ ಅಂಗಡಿ.
ನಿಮ್ದೇ ಅಂಗಡಿನಾ? ಸರಿ, ನೀವು ಅಣ್ಣ ತಮ್ಮದಿರು ಸೇರ್ಕೊಂಡ್ ಮಾಡ್ತಾ ಇರೋದಾ?
ನಾವೆಲ್ಲ ಫ್ಯಾಮಿಲಿನೇ.
ಫ್ಯಾಮಿಲಿ ಎಷ್ಟು ಜನ ಇದ್ದೀರಾ?
ಐದು.
ಐದು ಜನ ಅಣ್ಣ ತಮ್ಮಂದ್ರ? ಎಲ್ಲಾರು ಸೇರ್ಕೋತೀರಾ ಇದಕ್ಕೆ?
ಹಾಂ, ಶ್ರೀರಂಗ ಇದು ಪಾಪನಕುಂಟೆಯಲ್ಲಿ ಒಂದಿದೆ, ಬುಕ್ಕನಕೆರೆಯಲ್ಲಿ ಒಂದಿದೆ, ಇಲ್ಲೊಂದಿದೆ, ಮೈಸೂರಲ್ಲಿ ಒಂದಿದೆ.
ಹಾ, ಓ, ಮೂರ್ ಕಡೆ ಇರೋದಾ? ಒಟ್ಟಿಗೆ ಒಂದ್ ಕಡೆ ಮಸಾಲ ರೆಡಿ ಮಾಡ್ಕೊಂಡ್ಬಿಡ್ತೀರಾ ಅನ್ಸುತ್ತೆ.
ಹಾಂ, ಎಲ್ಲ ಕಡೆ ರೆಡಿ ಮಾಡಿ.
ಎಲ್ಲ ಒಂದೇ ಮನೇಲಿ ಇರೋದಾ?
ಹಾಂ, ಇಲ್ಲ, ಗಂಜಾಮ.
ಹಾ, ಸರಿ ಸರಿ. ಮೇಲ್ಗಡೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿರೋದು. ನಮಗ್ ಸ್ವಲ್ಪನೇ ಕೊಟ್ಬಿಡಿ, ಅದ್ರ ಜೊತೆಗೆ ಕುಡಿ, ಒಟ್ಟಿಗೆ ಟೇಸ್ಟ್ ನೋಡೋದು ಅಲ್ಲ.
ಟೇಸ್ಟ್ ನೋಡಿ.
ಹಿಂಗ್ ನೋಡ್ಬಿಟ್ರೆ ಆಮೇಲೆ ಅಲ್ಲಿ ಹೇಳಕ್ಕಾಗಲ್ಲ.
ಸಾಲ್ಟ್ ಏನಾರು ಕಮ್ಮಿ ಇದ್ರೆ ಹಾಕಿ.
ಬಿಸಿ ಸಾಕು, ಇದು ಕರೆಕ್ಟ್ ಆಗಿದೆ. ನಮ್ಗೆ ಸ್ವಲ್ಪನೇ ಹಾಕಿ, ಜಾಸ್ತಿ ಬೇಡ.
ಸಾಕು ಸಾಕು ಸಾಕು.
ಸಾಕು ಸಾಕು ಬಿಡಿ, ಸಾಕು. ಸ್ವಲ್ಪ ಈರುಳ್ಳಿ ಮೇಲೆ.
ಇದೆಯಾ
ಇಲ್ಲಿ ಫೇಮಸ್ಸು ಡ್ರೈ ಗೋಬಿ ಮತ್ತೆ ನೂಡಲ್ಸ್. ನೂಡಲ್ಸ್ ತುಂಬಾ ಚೆನ್ನಾಗಿದೆ. ಫಸ್ಟೇ ಟೇಸ್ಟ್ ಮಾಡ್ಬಿಟ್ಟೆ, ಇನ್ನೊಂದ್ಸರಿ ಟೇಸ್ಟ್ ಮಾಡು.
ಆಂಟಿ? ಒಂದು ಹಾಫ್ ಮಿಕ್ಸಾ? ಮಿಕ್ಸಿಂಗ್ ನಾರ್ಮಲ್ಲ?
ಖಾರ ಮಸಾಲೆ ಎಲ್ಲ ತುಂಬಾ ಚೆನ್ನಾಗಿದೆ.
ಏನ್ ಬೇಕು?
ಹಾಯ್, ಫುಡ್ ತುಂಬಾ ಚೆನ್ನಾಗಿದೆ. ಡ್ರೈ ಗೋಬಿ ತುಂಬಾ ಚೆನ್ನಾಗಿದೆ. ಹಾಗೇನೆ ನೂಡಲ್ಸ್ ಮಾತ್ರ ತಗೊಂಡ್ವಿ. ಡ್ರೈ ಗೋಬಿ ನೂಡಲ್ಸ್ ಎರಡನೇ ಟೇಸ್ಟ್ ಮಾಡೋಕ್ಕಾಗಿತ್ತು ನಮಗೆ. ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ವಿಸಿಟ್ ಮಾಡಿ ಅಂತ ಕೇಳ್ಕೊತೀನಿ. ಗೋಬಿಗೂ ಹತ್ತಕ್ಕೆ ಎಂಟು ಕೊಡ್ತಾ ಇದ್ದೀನಿ, ಹಾಗೆ ನೂಡಲ್ಸ್ಗೂ ಕೂಡ ಹತ್ತಕ್ಕೆ ಎಂಟು ಕೊಡ್ತಾ ಇದ್ದೀನಿ. ಚೆನ್ನಾಗಿದೆ, ನಮ್ಮ ಪ್ರಕಾರ ಚೆನ್ನಾಗಿದೆ. ಎಲ್ಲ ಹೈಜಿನಿಕ್ ಆಗಿ ಮಾಡಿದ್ದಾರೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ನೀವು ಒಂದ್ಸರಿ ವಿಸಿಟ್ ಮಾಡ್ಬೋದು.
ನಾವು ಬಂದಿರೋದು S V R palak dry gobi ಈ ಸೆಂಟರ್ ಬಂದಿದ್ದೀವಿ. ಇದು ಪಕ್ಕಾ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ನಾವು ಅವ್ರ ಕೈಲೇ ಹೇಳಿಸ್ತೀವಿ. ಇದು ಅಡ್ರೆಸ್ ಎಲ್ಲಿ ಲೊಕೇಟ್ ಆಗುತ್ತೆ?
ಜಾಮಿಯಾ ಮಸೀದಿ
ಜಾಮಿಯಾ ಮಸೀದಿ, ಇದು ಮೇನ್ ರೋಡೇನಾ?
ಮೇನ್ ರೋಡ್ ಹತ್ರ ಒಂದು ಆರ್ಚ್ ಇದೆ.
ಹಾ ಹಾ
ಆರ್ಚ್ ಆರ್ಚ್ ಹತ್ರ ರೈಟ್ ತಗೊಂಡ್ರೆ ಸ್ಟ್ರೈಟ್ ಕೋಟೆ ಬಾಗಿಲು ಸಿಗುತ್ತೆ.
ಬಸ್ ಸ್ಟ್ಯಾಂಡ್ ಪಕ್ಕದ ರೋಡಲ್ಲೇ ಬರಬೇಕು, ಸ್ಟ್ರೈಟ್ ರೋಡು.
ಹಾ, ಕೋಟೆ ಬಾಗಿಲು ಸಿಗುತ್ತೆ.
ಇಲ್ಲಿ ಮಸೀದಿ ಸಿಗುತ್ತೆ. ಹಾ
ಪುರಸಭೆ ಆಪೋಸಿಟ್ ನಿಯರ್ ಬೈ.
ಹೌದಾ? ಇಲ್ಲಿ ಪುರಸಭೆ ಇದೆಯಾ?
ಹಾ, ಪುರಸಭೆ ಪುರಸಭೆ
ಸರಿ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇರ್ತೀರಾ? ಬೆಳಗ್ಗೆ, ಮಧ್ಯಾಹ್ನ?
ಮಧ್ಯಾಹ್ನ ಒಂದ್ ಗಂಟೆಯಿಂದ ನೈಟ್ ಒಂಬತ್ತು ಗಂಟೆ.
ಮಧ್ಯಾಹ್ನ ಒಂದ್ ಗಂಟೆಯಿಂದನೇ ಇರ್ತೀರಾ? ನೈಟ್ ಒಂಬತ್ತು ಗಂಟೆ ತನಕ ಇರ್ತೀರಾ? ತುಂಬಾ ಚೆನ್ನಾಗಿದೆ, ನೀವು ಒಂದ್ಸರಿ ಬಂದು ವಿಸಿಟ್ ಮಾಡ್ಬೋದು.
ಇಲ್ಲೂ ದಸರಾ ಸೆಲೆಬ್ರೇಟ್ ಮಾಡಿದ್ದಾರೆ ನೋಡಿ. ಇಲ್ಲಿ ಎಗ್ ಕಬಾಬ್ ಹಾಕ್ತಾರಂತೆ, ಆದ್ರೆ ಇವತ್ತು ಓಪನ್ ಇಲ್ಲ. ನೆಕ್ಸ್ಟ್ ಟೈಮ್ ಬರೋಣ. ಅದು ಕೂಡ ಫೇಮಸ್ ಅಂತ ಇಲ್ಲಿ.
ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಬರೋದು.
ನೆಕ್ಸ್ಟ್ ಟೈಮ್ ಬರೋಣ.
ಚೆನ್ನಾಗಿದೆ.
ಸೊ ಈ ಕೋಟೆ ಒಳಗಡೆ ಹೋಗ್ಬೇಕು.
ಹಬ್ಬ ಹಬ್ಬ ಸೆಲೆಬ್ರೇಷನ್ ನೋಡಲ್ಲಿ ನೋಡಲ್ಲಿ.
ಹಾ, ನಾಳೆ ಆಯುಧ ಪೂಜೆ ಅಲ್ವಾ?
ಬಸ್ ಸ್ಟ್ಯಾಂಡ್ ಪಕ್ಕದೇ ರೋಡ್ ಅಲ್ವಾ?
ಹಾ ಹೌದು.
ಅಲ್ಲಿ ಗೋಬಿನುವೆ ನೂಡಲ್ಸ್ ತಿನ್ಕೊಂಡ್ ಬಂದ್ವಿ.
ಅವ್ರು ಯಾರು ಬರ್ತಾರ ನೋಡಕ್ಕೆ.
ಇಲ್ಲಿ ಬಾದಾಮ್ ಹಾಲ್ ಚೆನ್ನಾಗಿದೆ ಅಂತೆ, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇನೆ. ಸೊ ಹಂಗಾಗಿ ಇಲ್ಲಿಗೆ ಬಂದಿದೀವಿ. ಬನ್ನಿ ಹೆಂಗಿದೆ ಅಂತ ಟೇಸ್ಟ್ ಮಾಡೋಣ. ಇದೆ. ಇವಾಗ ಜ್ಯೂಸ್ ಸೆಂಟರ್ ಬಂದಿದೀವಿ. ಇಲ್ಲೇ ಶ್ರೀರಂಗಪಟ್ಟಣ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ. ಸರ್, ನಿಮ್ಮ ಅಂಗಡಿ ಹೆಸರೇನು ಅಂತ ಹೇಳ್ಬಿಡಿ ನೀವು.
Annapoorneshwari juice hub ಅಂತ, juice centre.
Annapoorneshwari Juice centre ಅಂತ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಇಲ್ಲಿಂದ ಎರಡು ಸಾವಿರದ ಎಂಟರಿಂದ ನೋಡ್ತಾ ಇದ್ದೀವಿ. ಹದಿನಾರು ವರ್ಷ ಆಗಿದೆ.
ಎರಡ್ ಸಾವಿರದ ಎಂಟು, ಹದಿನಾರು ವರ್ಷ ಆಯ್ತಾ?
ಹದಿನಾರು ವರ್ಷ ಆಗಿದೆ.
ನೀವೇ ಮೇಂಟೈನ್ ಮಾಡ್ತಾ ಇರೋದಾ?
ಹಾಂ, ನಾವೇ ಬೇಕು.
ಓನರ್ ಒಬ್ಬರೇ?
ಓನರ್ ಇನ್ನೊಬ್ರಿದ್ದಾರೆ.
ಹೌದಾ?
ನಮಸ್ಕಾರ.
ಎಷ್ಟು ಗಂಟೆ ತನಕ ಇರುತ್ತೆ ಸರ್?
ಬೆಳಿಗ್ಗೆ ಎಂಟರಿಂದ ನೈಟ್ ಹತ್ತು ಗಂಟೆ ಗಂಟೆ ಇರುತ್ತೆ.
ಎಂಟು ಗಂಟೆಯಿಂದಲೇ ಸ್ಟಾರ್ಟ್ ಮಾಡ್ತೀರಾ?
ಹಾಂ, ಆದರೆ ಜ್ಯೂಸ್ ಎಂಟು ಗಂಟೆ ಸ್ಟಾರ್ಟ್ ಇರಲ್ಲ, ಒಂದು ಎಂಟೂವರೆಯಿಂದ ಓಪನ್ ಇರುತ್ತೆ. ಎಲ್ಲ ರೆಡಿ ಮಾಡ್ಕೊಳ್ಳೋದು.
ಹಾಂ ಸರಿ. ಕಾಫಿ ಟೀನೂ ಇದೆಯಾ, ಬರೀ ಜ್ಯೂಸ್ ಮಾತ್ರ?
ಇಲ್ಲ, ಫ್ರೆಶ್ ಜ್ಯೂಸು ಮತ್ತು fruit salad, milk shake, ice cream ಈ ಥರ ಎಲ್ಲ ಸಿಗುತ್ತೆ.
ಹಾಂ ಹಾಂ
ಜಾಮೂನ್ ವಿತ್ ಐಸ್ ಕ್ರೀಮು, ಫಾಲೂದಾ, ಆ ಥರ ಎಲ್ಲ ಐಟಮ್ಸ್.
ಹಾಂ ಹಾಂ ಎಲ್ಲ ಸಿಗುತ್ತೆ. ಓಕೆ. ನಿಮ್ಮ ಹೆಸರೇನು?
ರವಿ ಅಂತ.
ರವಿ ಅಂತನಾ? ಬೆಳಗ್ಗೆ ಎಂಟು ಗಂಟೆಯಿಂದನೂ ರಾತ್ರಿ ಹತ್ತು ಗಂಟೆ ತನಕನೂ ಓಪನ್ ಇರುತ್ತೆ.
ಹತ್ತು ಗಂಟೆ ಗಂಟೆ ಓಪನ್.
ನಮಗೆ ಎರಡು ಬಾದಾಮ್ ಹಾಲು ಕೊಡಿ. ಇಲ್ಲಿ ಬಾದಾಮ್ ಹಾಲು ಫೇಮಸ್ ಅಂತ ಹೇಳೋದು, ಅದಕ್ಕೋಸ್ಕರ ಬಾದಾಮ್ ಹಾಲು ಕುಡಿತೀವಿ. ಕೋಲ್ಡ್ ಬಾದಾಮ್ ಹಾಲು.
ಹಾಂ,
ಇಲ್ಲಿ ಇಲ್ಲಿ ಇದು ಹಾಕಿದಾರಲ್ಲ.
ಅಲ್ಲಿ ಆ ಕಡೆ ಮೆನು ಇದೆ.
ಹಾಂ, ಪೂಜೆಗೆ ರೆಡಿ ಮಾಡ್ತಾ ಇದ್ದೀರಾ?
ನಾನೇ ಪೂಜೆ
ಪೂಜೆ
ಹಾಂ, ನಿಮ್ಮ ಅಮ್ಮನೇ ಇವರು?
ಹಾಂ, ಅಮ್ಮನೇ.
ಅಮ್ಮ ಹಾಯ್ ಹೇಳಿ.
ಆಯ್ ಕಣವ.
ಒಬ್ಬರೇ ಮೇಂಟೈನ್ ಮಾಡೋದಲ್ಲ ಸರ್?
ಹಾಂ, ಇನ್ನೊಬ್ಬ ಹುಡುಗ ಇದ್ದಾನಮ್ಮ, ಅವ್ನ ಮುಂದೆ ಆರ್ಡರ್ ತಗೊಂಡು ಮಾಮೂಲಿ ಇದು ಕೊಡ್ತಾನೆ.
ಹಾಂ ಹಾಂ ಸರಿ ಸರಿ ಸರಿ. ನೀಟಾಗಿ ಮೇಂಟೈನ್ ಮಾಡಿದ್ದೀರಾ.
ಹಾಂ, ಜನಗಳಿಗೋಸ್ಕರ ಅಂತಾನೆ ಮಾಡ್ತಾ ಇರೋದು.
ಹೌದು, ಯಾಕಂದರೆ ಶುಚಿ ಇರ್ಬೇಕು, ಶುಚಿ ಇರಬೇಕಲ್ಲ ಸರ್ ಮೇಯ್ನು.
ಹಂಗಿದ್ರೇನೆ ಇಷ್ಟು ವರ್ಷ ಆದ್ರು ಅಮ್ಮ ಇದು ಮಾಡಿ.
ಹೈಜಿನಿಕ್ ಆಗಿದ್ದಷ್ಟು ಜನ ಬರ್ತಾರೆ.
ಕೋಲ್ಡ್ ಬಾದಾಮ್ ಮಿಲ್ಕ್ನು ರೆಡಿ ಮಾಡ್ತೀವಿ.
ಓ, ಇದು ಸಬ್ ಸಪ್ರೇಟ್ ಜಾರ್ಗಳ ಇದು?
ಹಾಂ ಅಮ್ಮ, ಅಲ್ಲಲ್ಲೇ ಇದು ಮಾಡ್ಕೊಂಡಿರ್ತೀವಿ.
ಹಾಂ ಸರಿ ಸರಿ. ಏನು ಕೇಳ್ತಾರೆ ಅದನ್ನು ಆ ಜಾರ್ಗೆ ಹಾಕಿ ಮಿಕ್ಸ್ ಮಾಡಿ ಕೊಡೋದು.
ಹಾಂ, ಆದ್ರೆ ಜಾಸ್ತಿ ಹೊತ್ತು ಇಡಕ್ಕೆ ಹೋಗಲ್ಲ ಅದೇ ಜ್ಯೂಸ್ನ ಒಂದೇ ಜಾರಲ್ಲಿ.
ಹಾಂ ಸರಿ ಸರಿ ಸರಿ. ಮತ್ತೆ ವಾಶ್ ಮಾಡ್ತಾನೆ ಇರ್ತೀರಾ?
ಹಾಂ ಹೌದು ಅಮ್ಮ,
ಮೇಯ್ನ್ ಕ್ಲೀನಿಂಗು ಸರ್, ಕ್ಲೀನಿಂಗ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ.
ಹಂಗಿದ್ರೇನೆ ಜನ ಇಷ್ಟಪಡೋದಮ್ಮ. ನಾವು ಏನೇ ಇಟ್ಕೊಟ್ರು.
ಹೌದೌದು, ನೋಡಿ ಎಷ್ಟು ನೀಟಾಗಿ ಇಟ್ಟಿದ್ದೀರಾ ಅಂತ. ಒಳ್ಳೇದಾಗಲಿ ಸರ್ ನಿಮಗೆ, ಆಲ್ the best.
Thanks ಅಮ್ಮ. ಜನ ಇಷ್ಟಪಡ್ತಾರೆ ಅಮ್ಮ, ಅದ್ರದ್ದೇನು ಸಮಸ್ಯೆ ಇಲ್ಲ.
ಯಾಕಂದ್ರೆ ನಮಗೂ ಕ್ಲೀನ್ ಅಂದರೆ ಇಷ್ಟ. ಸೊ ಹೌದೌದು,
ಸ್ವಲ್ಪ ರೇಟ್ ಜನ ಇದಾದ್ರೂ ಸ್ವಲ್ಪ ಏನು ಸಮಸ್ಯೆ ಏನಾಗಲ್ಲ.
ಸ್ವಲ್ಪ ರೇಟ್ ಅಂದರೆ ಸರ್ ಅದು ತಕ್ಕಂತೆ ಎಲ್ಲವೂ ರೇಟ್ ಜಾಸ್ತಿ ಇದೆ.
ಯಾಕೆಂದ್ರೆ ಯಾವ ಹಣ್ಣುಗಳನ್ನು ಡ್ಯಾಮೇಜ್ ಏನು ತರ್ಸಕ್ ಹೋಗಲ್ಲಮ್ಮ. ನೀವೇ ನೋಡ್ತಾ ಇದ್ರಲ್ಲ ಏನು ಕಾಣ್ತಾ ಇದೆ ಏನಿದೆ, ಇದೇ ಹಣ್ಣುಗಳಲ್ಲಿ ಜ್ಯೂಸ್ ಮಾಡೋದು.
ಹಾಂ ಹೌದು, ಫ್ರೆಶ್ ಇದೆ ಎಲ್ಲ. ಹೌದೌದು, ಇದೇ ಫ್ರೂಟ್ಸ್ಗಳಲ್ಲೇ ನೋಡಿ ಎಷ್ಟು ಫ್ರೂಟ್ಸ್ ಎಲ್ಲ ಫುಲ್ಲು ಫ್ರೆಶ್ ಆಗಿ ಇದೆ.
ಹಾಂ, ಸುಮಾರು ಜನ ಅದೇ ಕಂಪ್ಲೇಂಟು, ಎಲ್ಲ ಕಡೆನೂ ಸ್ವಲ್ಪ ಅಮೌಂಟ್ ಕಡಿಮೆ, ನಿಮ್ಮ ಹತ್ರ ಯಾಕೆ ಜಾಸ್ತಿ ಅಂತ.
ಜಾಸ್ತಿ ಅಂತ ಹೇಳ್ತಾರೆ.
ಆ ಥರ ಕೊಡಬೇಕು ಅಂದ್ರೆ ಜಾಸ್ತಿ ತಗೊಳ್ಳೇಬೇಕಮ್ಮ, ಇಲ್ಲಾಂದ್ರೆ
ಹೌದೌದು, ನಿಜ, ಖಂಡಿತ ಸರ್. ಯಾಕಂದರೆ ನಾವು ಎಷ್ಟು ಚೆನ್ನಾಗಿ ಫ್ರೂಟ್ಸ್ಗಳನ್ನ ಹೈಜಿನಿಕ್ ಆಗಿ ಕೊಡ್ತೀವಿ, ಫ್ರೂಟ್ಸ್ಗಳನ್ನ ಫ್ರೆಶ್ ಆಗಿ, ಅಷ್ಟು ಜ್ಯೂಸು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಸರ್.
ಕುಡ್ದವ್ರು ಯಾರೋ ಕಂಪ್ಲೇಂಟ್ ಏನಿಲ್ಲ, ಅದ್ರದ್ದೊಂದೇ ಸಮಸ್ಯೆ ಅಷ್ಟೇ.
ಹಾಂ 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 ಹೌದೌದೌದು, ರೇಟ್ ಜಾಸ್ತಿ ಅನ್ನೋದು ಒಂದೇ ಸಮಸ್ಯೆ.
ತಾಳಿ ಅಮ್ಮ, ಕೋಲ್ಡ್ ಬಾದಾಮಿ.
ಹಾಂ, ಕೋಲ್ಡ್ ಬಾದಾಮ್ ಹಾಲು.
ತಡ್ಕೊಳತ್ತೆ ಅದು.
ಕೋಲ್ಡ್ ಇದೆ. ಎಷ್ಟಿದೆ ಸರ್? ಎಷ್ಟು ಮಿಲಿ ಹಿಡಿಯುತ್ತೆ ಇದು?
Three hundred M L ಇದೆ ಅಮ್ಮ ಅದು.
Three hundred M L.
ಹಾಂ,
ಅದಕ್ಕೆ ದೊಡ್ಡದಾಗಿದೆ ಗ್ಲಾಸು, ತುಂಬ ದೊಡ್ಡದಾಗಿದೆ. ಒಂದು ಕುಡಿದ್ಬಿಟ್ರೆ ಹೊಟ್ಟೆ ತುಂಬ ಹೋಗ್ಬಿಡುತ್ತೆ ಅನ್ಸುತ್ತೆ. ನನ್ನ ಮಗಳೇ ಕರ್ಕೊಂಬಂದಿರೋದು ಸರ್ ಇಲ್ಲಿ. ಅವಳ ಫ್ರೆಂಡೇನ ಹೇಳಿದ್ದು ಇಲ್ಲಿ ಬಾದಾಮ್ ಹಾಲು ಚೆನ್ನಾಗಿದೆ ಅಂತ ಹೇಳಿ, ಹಂಗಾಗಿ ಬಂದಿರೋದು.
ಕುಡೀರಿ ಅಮ್ಮ, ನಿಮಗೆ ನೀವೇ ಹೇಳಿ.
ಹೆಂಗಿದೆ ಅಪ್ಪಿ ಟೇಸ್ಟು? ಚೆನ್ನಾಗಿದೆಯಾ?
ನಿಜ ತುಂಬಾ ಚೆನ್ನಾಗಿದೆ.
ಈಗ ನಾವು ರಿವ್ಯೂ ಹೇಳ್ತೀವಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಬರೀ ಏನೇ ಆ್ಯಡ್ ಮಾಡಲ್ಲ, ಬರೀ ಬಾದಾಮ್ ಪೌಡ್ರು, ಕಸ್ಟರ್ಡ್ ಕಸ್ಟರ್ಡ್ ಪೇ ಪೌಡ್ರು ಮತ್ತು ಶುಗರು ಮತ್ತು ಇದು ಮಾತ್ರ ಬಾದಾಮ್ ಪೀಸ್ಗಳು ಆ್ಯಡ್ ಮಾಡಿರ್ತೀವಿ.
ಬರೀ ಹಾಂ ಹಾಂ ಹಾಂ
ಅದೇ ಎಲ್ಲ ಕಡೆ ಸಿಗೋ ಥರ ಬಾದಾಮ್ ಪೌಡ್ರ್ ಅಲ್ಲ ಇದು, ಮೈಸೂರಿನ ಸಪ್ರೇಟ್ ಸ್ಪೆಷಲ್ ಬಾದಾಮ್ ಪೌಡ್ರ್ ತರಿಸೋದು.
ಹೌದಾ? ಇದಕ್ಕೆ ಕಸ್ಟರ್ಡ್ ಪೌಡ್ರು ಹಾಕ್ತೀರಾ?
ಅದು ಕೆ ಜಿನೇ ಸ್ವಲ್ಪ ಲೈಟಾಗಿ ಹಾಕಿರ್ತೀವಿ, ಆ್ಯಡ್ ಮಾಡ್ತೀವಿ.
ಹಾಂ, ಟೇಸ್ಟಿಗೋಸ್ಕರ.
ಕಸ್ಟರ್ಡ್ ಪೌಡ್ರಿಂದ ಬಾದಾಮ್ ಪೌಡ್ರೇ ಟೇಸ್ಟ್ ಅದು.
ಹೌದೌದು, ಮೇಯ್ನು.
ಕೆ ಜಿನೇ ಮುನ್ನೂರ ನಲ್ವತ್ತು ರೂಪಾಯಿ ನಾವು ತರಿಸೋದು, ಬೇರೆ ಕಡೆ ಎಲ್ಲ ಇನ್ನೂ ಕಡಿಮೆ ಸಿಗುತ್ತೆ.
ಹೌದೌದು,
ಯಾಕೆ ನಾವು ತರಿಸೋದ್ರಲ್ಲಿ ಹೊರಗಡೆನೆ ಗಸಗಸೆ ಬಾದಾಮಿ ಪೀಸ್ ಎಲ್ಲ ಆ್ಯಡ್ ಆಗುತ್ತೆ.
ಎಲ್ಲ ಆ್ಯಡ್ ಆಗಿರುತ್ತೆ. ಯಾಕಂದ್ರೆ ಮೇಯ್ನು ಬಾದಾಮ್ ಟೇಸ್ಟು ತುಂಬ ಚೆನ್ನಾಗಿ ಬರಬೇಕು. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಇದಕ್ಕೆ ಪಾಯಿಂಟ್ಸ್ ಕೊಡ್ತಾ ಇರೋದು ಹತ್ತಕ್ಕೆ ಹತ್ತು ಕೊಡ್ತಾ ಇದ್ದೀನಿ. ಯಾಕಂದ್ರೆ ಬಾದಾಮ್ ಟೇಸ್ಟ್ ತುಂಬ ಚೆನ್ನಾಗಿದೆ, ಡ್ರೈ ಫ್ರೂಟ್ಸು ಅಷ್ಟೇ, ಬಾದಾಮು ಜಾಸ್ತಿ ಹಾಕಿದ್ದಾರೆ. ಸೊ ಹಾಗಾಗಿ ನಾನು ಹತ್ತಕ್ಕೆ ಹತ್ತು ಕೊಡ್ತಾ ಇದ್ದೀನಿ. ಖಂಡಿತ ತುಂಬ ಚೆನ್ನಾಗಿದೆ.
ಇಲ್ಲ, ಚೆನ್ನಾಗಿದೆ. ನಾನು ಟೇಸ್ಟ್ ನೋಡಿದ್ದೀನಿ. ನಾವು ಕುಡ್ದ್ಬಿಟ್ಟೆ ಬೇರೆಯವ್ರಿಗೆ ಇದು ಮಾಡಕ್ ಹೋಗೋದು ಜನಗಳಿಗೆ.
ಹೌದೌದು,
ಯಾಕಂದ್ರೆ ನಮಗೆ ಟ್ಯಾಕ್ಸ್ ಇದಾಗ್ತಾನೆ ಬೇರೆಯವ್ರಿಗೆ ಕೊಟ್ಟರೆ ಏನೂ ಪ್ರಯೋಜನ ಇಲ್ಲ.
ಹೌದು.
ಸ್ಪೇರ್ ಬ್ಯಾಟ್ರಿ ಇರ್ತದೆ, ಅವಾಗ ಸ್ಟಾರ್ಟ್ ಮಾಡಿ.
ಹಾನೆಸ್ಟಾಗಿ ಹೇಳಪ್ಪಿ, ಹೆಂಗಿದೆ ಅಪ್ಪಿ?
ನಾನು ನಾನು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಲ್ಲ, ನಾನು ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ.
ತುಂಬ ಚೆನ್ನಾಯ್ತಾ? ಟೆನ್ಗೆ ಎಷ್ಟು ಕೊಡ್ತೀಯಾ?
ಅದಕ್ಕೆ ಸ್ವೀಟ್ ಆಗಲಿ, ಅವ್ರು ಹಾಕಿರೋ ಡ್ರೈ ಫ್ರೂಟ್ಸ್ ಆಗಲಿ, ಆಮೇಲೆ ಅದು ಟೆಕ್ಸ್ಚರ್ ಆಗಲಿ ಎಲ್ಲ ತುಂಬ ಚೆನ್ನಾಗಿದೆ.
ಟೆನ್ ಔಟ್ ಆಫು? ಹೌದು, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ ಅಲ್ವಾ? ತುಂಬ ಚೆನ್ನಾಗಿದೆ. ಹಾಲು ತುಂಬ ತೆಳುನೂ ಇಲ್ಲ, ತುಂಬ ಗಟ್ಟಿನೂ ಇಲ್ಲ. ಸ್ವೀಟು ಅಷ್ಟೇ, ಬಾದಾಮ್ ಪೌಡ್ರು ಅಷ್ಟೇ, ಒಳ್ಳೆ ಫ್ಲೇವರ್ ಬರ್ತದೆ.
ಕರೆಕ್ಟ್ ಆಗಿದೆ, ಎಲ್ಲ ಕರೆಕ್ಟ್ ಆಗಿದೆ.
ನಿಂಗೆ ಇಷ್ಟ ಆಯ್ತಾ? ಒಂದು ಕುಡಿ ಅಷ್ಟರಲ್ಲೇ ಹೊಟ್ಟೆ ತುಂಬುತ್ತಲ್ವಾ ಅಪ್ಪಿ?
ನಿಜ ಹೊಟ್ಟೆ ತುಂಬೋಯ್ತು.
ಪ್ರಾಮಿಸ್ ತುಂಬ ಚೆನ್ನಾಗಿದೆ. ನೀವೊಂದ್ಸರಿ ಇಲ್ಲಿಗೆ ಬಂದು ವಿಸಿಟ್ ಮಾಡಿ, ಯಾಕಂದರೆ ತುಂಬ ಚೆನ್ನಾಗಿದೆ. ಅದರಲ್ಲೂ ಬೇಸಿಗೆ ಟೈಮಲ್ಲಿ ಈ ಥರ ಡ್ರಿಂಕ್ಸ್ಗಳು ಕುಡೋದಂತೂ ಫ್ರೆಶ್ ಜ್ಯೂಸ್ ಫ್ರೆಶ್ ಜ್ಯೂಸ್ ಆಗ್ಬೋದು, ಈ ಥರ ಬಾದಾಮ್ ಹಾಲಾದ್ರೂ ತುಂಬ ಚೆನ್ನಾಗಿದೆ. ನೀವು ಒಂದ್ಸರಿ ಬಂದು ಟೇಸ್ಟ್ ಮಾಡಿ. ಒಂದು ಲೋಟ ಬಾದಾಮ್ ಹಾಲು ಎಷ್ಟು ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ ಫಿಫ್ಟಿ ರುಪೀಸ್ ಅಮ್ಮ, ತ್ರೀ ಹಂಡ್ರೆಡ್ ಎಮ್ ಎಲ್ ಇರ್ತದೆ.
ಹಾಂ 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 ತುಂಬ ಚೆನ್ನಾಗಿದೆ, ವರ್ತಿದೆ sir. Thank you sir, thank you so much, thank you.
Thanks ಅಮ್ಮ, welcome ma'am.
Srirangapatna ಬಂದು ಒಟ್ಟು ಮೂರು ಐಟಮ್ ತೊಗೊಂಡ್ವಿ. ಮೂರು ಐಟಮು ಕೂಡ ತುಂಬ ಚೆನ್ನಾಗಿತ್ತು. ಅದರಲ್ಲೂ ನನಗೆ ತುಂಬ ಫೇವ್ರೇಟ್ ಅನಿಸಿದ್ದೇನೆ ಬಾದಾಮ್ ಹಾಲು. ತುಂಬ ಚೆನ್ನಾಗಿದೆ ಬಾದಾಮ್ ಮಿಲ್ಕ್ ಅಂತೂ. ನೀವು ಒಂದ್ಸರಿ ವಿಸಿಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬಾದಾಮ್ ಹಾಲಂತೂ ತುಂಬ ಚೆನ್ನಾಗಿತ್ತು, ಮಸ್ಟ್ ಟ್ರೈ. ನೀವು ಒಂದ್ಸರಿ ಟ್ರೈ ಮಾಡ್ಬೋದು. ಇವತ್ತು ನಾನು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.